ಎಷ್ಟೊತ್ತು ಮಾಡಿದ್ರೆ ನೀಲಾರು ಬರಲೇ ಇಲ್ಲ, ಎಷ್ಟೊತ್ತಿ ಬಿಟ್ಟಿದ್ರೆ ಅಲ್ಲಿದ್ದ?
ಮತ್ತು ಅನ್ನಾರ ಹೋಗೋದ ಹತ್ತು ಹತ್ತುವರೆ ಆಗಿರ್ಬೇಕಾರಿ ಅತ್ತಿಯಾರ. ಮತ್ತು ನಾಷ್ಟ ಇಷ್ಟ ಮಾಡಿ ಚಹಾ ಕುಡೋದು, ಮತ್ತು ಅವರು ಮತ್ತು ಕಟ್ಟಿದ ಬುತ್ತಿ ಎಲ್ಲ ಮತ್ತು ತಯಾರು ಮಾಡಿ ಕಟ್ಟಿ ಕಳಿಸ್ಬೇಕಾರ ಮತ್ತು ಹನ್ನೆರಡು ಹನ್ನೆರಡುವರೆ ಹೊಡೆದಿರ್ತೈತೆ ರೀ. ಈಗ ಹೊಳ್ ಮತ್ತೆ ತಿರುಗಿ ಮೂರುವರೆ ಪೌಣೆ ನಾಲ್ಕು ಆಗಕ್ಕೆ ಬಂತು. ಯಾಕೆ ಏನು ಬಸ್ ತಪ್ತಾ ಏನು ಮಾಡ್ತಾವ ಪಾಪ. ಇನ್ನೂ ಮಳೆ ಮಾರು ದಿನ ಮಾಡೊಂದಾಗೈತಿ.
ಅಲ್ಲ ಯವ್ವ, ಹೊರಪಿತ್ತಂದ್ರೆ ಯಾವಾಗ ಯಾಕೆ ಬರ್ಲಿ ಬಿಡು, ಬರ್ತಾರ ಒಟ್ಟು ಸಂಜೆನೊರಗ ಅಂತ ನಾವು ಇದು ಮಾಡಿದ್ವಿ. ಇದು ಜಿಟಿ ಜಿಟಿ ಒಂದು ಮಳಿ ಹತ್ತೈತಿ, ಎಲ್ಲಿ ಮಳಿ ಸಿಗ್ತಾವ ಏನ? ಬಸ್ ಸ್ಟ್ಯಾಂಡಿಂದ ಮನಿನೂ ದೂರ ಆಕತಿ. ಅವ ಇವು ರಿಕ್ಷಾ ಇದ್ರೆ ತಂಬರಕ ಅವು ಇರೋದಿಲ್ಲ ಇವ, ಟಮ್ ಟಮ್ ಟೈಮ್ ಸರಿ ಸಿಗುದಿಲ್ಲ ಬಿಡುದಿಲ್ಲ.
ಇವ್ರ ಪಟ್ಪಟಿ ಒಯ್ದು ಕರ್ಕೊಂಬರ್ತಿದ್ರಿ, ಇವರು ಇಲ್ಲ, ಇವರು ಹೊಲಕ್ಕೆ ಹೋಗ್ಯಾರ. ಮತ್ತು ಅಪ್ಪನೂ ಇಲ್ಲ ಅವನು. ಮತ್ತು ನೀನು ಬಂದು ಹೊಳ್ಳಿ ಇವತ್ತು ಮುಂಜಾನೆ ಕಾಲೇಜಿಗೆ ಹೋದ್ನವ. ಬರ್ತಾರ ನೋಡೋಣ ತಡ್ರಿ ಅತ್ತಿಯಾರ, ಬರುವ ಹೊತ್ತಾಗೈತಿ ಈಗ, ಬರ್ಬೋದ್ರಿ ಈಗ. ಇನ್ನೂ ಬಂದಿಲ್ಲ ರೀ ಅತ್ತಿಯಾರ. ಊರಿಂದ ಯಾರ ಬರುವರಿದ್ರೆ ಅಂದ್ರೆ ಲಕ್ಷ ಎಲ್ಲ ಅವ್ರ ಕಡೆನ ಆಕತ್ತಲ್ಲ ರೀ ಅತ್ತಿಯಾರ.
ಹ್ಞೂ ಯವ್ವ, ಹಂಗ ಆಕತಿ. ಬಸ್ ಸಿಕ್ತ ನಿಲ್ಲ ಅಂದ್ ಬಸ್ ತಪ್ತ ಹಂಗ ಅವು ಲಕ್ಷ ಅವ್ರ ಕಡೆನ ಆಗ್ಬಿಡ್ತತಿ. ಬರ್ತಾನ ಬಾರ ಯವ್ವ, ಏಟಂತ ನಿಂದಿರ್ತಿ, ಕುಂದ್ರ ಬಾ ಬರ್ತಾರ.
ಇಲ್ಲ ತಡ್ರಿ ಅತ್ತಿಯಾರ. ನೀಲಾರ ಬಂದ್ರಿ ಅತ್ತಿಯಾರ. ಆರಾಮದೇವ ನೀಲ?
ಹ್ಞೂ ಅಕ್ಕ, ಆರಾಮದೆ ನೋಡು, ಜಗ್ಗ ಜೀವನ ಸಾಕತ್ತಿತ್ತು ಅಕ್ಕ ನಿಂದು. ನೀವು ಆರಾಮದಿರಿ ಅಕ್ಕ?
ಆರಾಮದೇವ ನಾವು. ಊರಾಗಲ್ಲಿ ಅವರ ಅಪ್ಪಾರು ತಂಗಿ ಅಜ್ಜ ಅಮ್ಮ ಅಪ್ಪಾರು ಎಲ್ಲಾರು ಆರಾಮದಾರಲ್ಲ ಅಲ್ಲಿ?
ಎಲ್ಲಾರು ಆರಾಮದಾರ ನೋಡಕ್ಕ. ಅತ್ತಿಯಾರ ಆರಾಮದಿರ ರೀ? ಆರಾಮದೇವ ನೀಲ, ಅಲ್ಲಿ ಊರಾಗ ಎಲ್ಲಾರು ಆರಾಮದಾರವ? ಹ್ಞೂ ರೀ ಅತ್ತಿಯಾರ, ಎಲ್ಲಾರು ಆರಾಮದಾರ್ರಿ.
ಆಯವ ಇಲ್ಲಿ ಬುತ್ತಿ ಚೀಲ ವಜ್ಜಾಗೈತನ ಅದು, ಕೈ ಚೀಲ ಅರ್ಬಿದ ಒಳಗಿಟ್ಟ ಕೈಕಾಲು ಮರಿ ತಕೊಂಬಾರ, ಚಾ ಇಡ್ತೇನೆ ಅಣ್ಣಾರೇ.
ಬಂದ್ರಕ್ಕ, ಏನೋ ಫೋನ್ ಬಂತಂತಂದು ಚೀಲ ಒಯ್ದ್ನ ಒಳಗೆ ಅಂತಂದು ಅಲ್ಲೇ ಬಾಕಲ್ದಾಗ ನಿಂತು ಮಾತಾಡ್ಕೋತ ನಿಂತ ನೋಡಕ್ಕ ಅವ್ರು.
ಹೌದನ, ಮತ್ತೊಂಬ ಇಲ್ಲಿ ಚೀಲನ ಹೋಗಿ ನೀ ಕೈಕಾಲು ಮರಿ ತಕೊಂಬ.
ಲಕ್ಷ್ಮಿ ಅಕ್ಕ, ಮಾಮಾರದ ಆರಾಮದಾರಲ್ಲಕ್ಕ?
ಇವ ಬ್ಯಾಸರ ಆತಂತ ಇಷ್ಟೊತ್ತನ ನಿಮ್ಮ ದಾರಿ ಕಾದ್ಲ, ಚಿಗವ ಚಿಗವ ಬರಲೇ ಇಲ್ಲ ಅಂತೇಳಿ ನಿಮ್ಮ ದಾರಿ ಕಾದ್ ಕಾದ್ ಬ್ಯಾಸರ ಆತು. ಅವ್ರಿಗೆ ಅತಿ ಮನೆಗೆ ಹೋಗ್ತೀನಂತಂದು ಹೋಗ್ಯಾ, ಅವ್ರು ಬರ್ತಾ ತಡಿ ಈಗ ಕರೆ ಕಳಿಸ್ತೀನಿ ಯಾರನ್ನಾರು ಕೊಟ್ಟು.
ಹೌದನಕ್ಕ? ಆತು ಅಕ್ಕ, ಹಂಗಾರೆ ಕೈಗಳು ಮರಿ ತಗೊಂಬರ್ತೇನಕ್ಕ.
ಹ್ಞೂನ್ವಾ, ಹೋಗಿ ಕೈಕಾಲು ಮರಿ ತಕೊಂಬ. ಮತ್ತು ಒಂದಿಟ್ಟು ಹಳಬಾರ ನಂಗೆ ಕೈ ಕಾಲು ಬಿಸಿನೀರು ಅದಾವ ನೋಡು, ತಂಪಿನ ಸಂಬಂಧ ಏಕ ಕಾಶಾಕ ಇಟ್ಟು ಬಿಟ್ಟಿರ್ತೇವಿ. ಹೊಲ್ದಾಗಿಂದ ಬಂದಾರ ಕೈಕಾಲು ಮರಿ ತಕೊಳಕ್ ಬೇಕಂತೇಳಿ ಆ ಬಿಸಿನೀರು ತೊಗೊಂಡ ಕೈಕಾಲು ಮರಿ ತಕೋ, ತಣ್ಣೀರು ಹಾಕೊಬಿಡುವ ಕಾಲ ಮೇಲೆ ತಂಪೈತಿ.
ಹ್ಞೂನಕ್ಕ.
ಯವ್ವ ಇಷ್ಟೊತ್ತನ ನಿಮ್ದ ಹಾದಿ ಕಾಯ್ದಾತ್ ನೋಡು. ಮಳಿಗೆಲ್ ಸಿಕ್ಕ್ರೆ ಏನ ಜಿಟಿ ಜಿಟಿ ಮಳಿ ಒಂದು ಹತ್ತೈತಿ, ಮಳಿ ಮಾಡಾಗೈತಿ. ಎಲ್ಲಿ ಮಳಿ ಸಿಗ್ತಾರ ಏನ, ಟಮ್ ಟಮರ್ ಸಿಗ್ತಾವನ ಇಲ್ಲ, ಟೈಮ್ ಸರಿ ಮನೆಗೆ ಬರ್ತಿದ್ರ ಅಂತಂದು ಅತ್ತಿಯರ ನಾವು ನಿಂತಾಕ ನಾನು ಮತ್ತೆ ಕುಂತೆ ಇಲ್ಲ ನೋಡು, ನೀವು ಬರೋದು ಹಾದಿ ಕಾಯ್ಕೊಂತ.
<laughs> ಹೌದನಕ್ಕ? ಹ್ಞೂ ನಯವ, ನಿಮ್ಮಕ್ಕ ತಂಗಿ ಹಾದಿ ಕಾಯ್ಕೊಂತ ಕುಂದರ ಕಮಲವ ಅಂದ್ರು ನಿಂತ ಬಿಟ್ ನೋಡು, ನೀ ಬರೋದು ಹಾದಿ ಕಾಯ್ಕೊಂತ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಅಡ್ಡಾಡ್ಕೊಂತ. ಹೌದ್ರಿ ಅತ್ತೀರ, ಮತ್ತು ನಮ್ಮ ಅಕ್ಕ ತಂಗಿ ಈಗ ಎಷ್ಟು ದಿನ ಆತ್ರಿ ನಾ ಅಲ್ಲಿ ಅಕ್ಕಿಲ್ಲೇ, ಹಂಗಾಗಿ ನಾನು ಯಾವಾಗ ನೋಡ್ತೀನಿ ಅನ್ಸಂಗ ಆಗ್ಬಿಟ್ಟಿತ್ತಕ್ಕ ನಿನ್ನ.
ನೋ ಯಾವ ಹೊತ್ತ ಹೋಗಿದ್ದಿಲ್ವಾ ನನಗೂ ನೀಲ. ಹೋಗುವ ಕೈಕಾಲು ಮರಿ ತಕೊಂಬರ, ಚಾ ಮಾಡ್ತೀನಿ. ಅನ್ನಾರನು ಕರಿ, ಕೈಕಾಲು ಮರಿ ತಕೊಂಡವ್ರಿಗೂ ಚಾ ಮಾಡ್ತೀನಿ ಎಲ್ಲರಿಗೂ.
ಹ್ಞೂ ಅಕ್ಕ, ಹೋಗುವ ಕೈಕಾಳು ಮರಿ ತಗೊಬಾರ, ತಕೊಂಡು ಚಾ ಕಿಡು ಇಡ್ತಾಳೆ ನಿಮ್ಮಕ್ಕ ಕುಡಿ ಅಂತ ಕರಿ ಇವನ್ನ ಶರಣು ಏನು ಮಾಡತ್ತಾನ? ಹೊರಗದಾನಂತೆಲ್ಲ ಫೋನ್ ಮಾತಾಡಕತ್ತಾನಂತಿ. ಹ್ಞೂ ಹೋಗುವ. ಹ್ಞೂ ರೀ ಅತ್ತೆಯರ್, ಯವ್ವ ಮೊದ್ಲು ಸರ ತೆಗೆದಿಟ್ಟು ಬರ್ತೇನೆ ತಡ್ರಿ ಅತ್ತೆಯರ. ಯಾವಾಗ ತೆಗೆದಿಟ್ಟೇನೆ ಆರಾಮಿದ್ದೇನೆ ಅನ್ಸಾಕತ್ತೈತಿ. ಒಂದು ಮೊದ್ಲು ಹಳೇದು ಒಂದು ಪತ್ಲ ಉಟ್ಕೊಂಡು ಬರ್ತೇನೆ ರೀ ಅತ್ತೆಯರ್. ಹ್ಞೂ ಆತು ಹೋಗಿ.
ವಾ ಏನು ಮಳಿ ಬೇವ, ಮನಿ ಮುಟ್ಟ ಮುಟ್ತೇವ ಇಲ್ಲ ಬಿಡು, ಎಲ್ಲಿ ತೋರ್ಸ್ಕೊಂಡು ಹೋಕ್ಕಿವನ ಅಂತ ಮಾಡಿದ್ ನೋಡಿವ.
ಹ್ಞೂ ನಯಪ್ಪ, ನಿಮ್ಮ ಕಡೆನೇ ಎಸನಾಗಿತ್ತು ನಮಗೂ. ನಿಮ್ಮ ಮೊಯ್ನಿ ಅಂಕರ್ ಚಿಟ್ಟು ಬರ್ಸಿ ಚಿಕ್ಕಿ ಹಾಕಿದ್ಲು. ಯವ್ವ ಅತ್ತಿಯರ ಎಲ್ಲಿ ಮಳಿ ಸಿಗ್ತಾರ ಏನ್ರಿ, ಚೀಲನು ಒಲಿ ಬರ್ತಾವ ಅಂತೇಳಿ ಅಷ್ಟೊತ್ತ ನೆನ್ಸಿದ್ಲು, ಬಂದ ಬಿಟ್ರಿ ನೋಡಿ ನೀವು.
ರೇಟ್ ಒಂದು ಬಸ್ ತಾಪಿಡ್ತು ಬೇ ಅದು. ಬಂದು ಇನ್ನು ಬಸ್ ಸ್ಟ್ಯಾಂಡಿಗೆ ಹೋಗಿ ಮುಟ್ಬೇಕು ಅನ್ನೋರಾಗ ಒಂದು ಬಸ್ ಪಾಸ್ ಆಗಿ ಬಿಡ್ತು. ಮತ್ತು ಹಿಂದಿಂದ ಕೊಟ್ಟು ನಿಂತ್ವಿ, ಮತ್ತು ಅದು ಹಿಂಗೆ ಹೋಗಿ ಹೊಳ್ಳಿ ಹಿಂಗೆ ಬರ್ಬೇಕಲ್ಲ, ಹಂಗಾಗಿ ತಡ ಆತು ನೋಡಿವ.
ಹ್ಞೂ ಬೇಷಾತ್ ಬಿಡಿಯಪ್ಪ. ಆರಾಮದಾರಲ್ಲ ಅವ್ರು ಅಷ್ಟ್ರು ಅಲ್ಲಿ ಮನ್ಯಾಗ?
ಹ್ಞೂ ಬೇವ, ಆರಾಮದಾರ.
ರೀ ನೀರು ತೋರಿ.
ಚಾ ಕಿಡೇನಿಲ್ಲ, ಹೊಲ ತನ ಹೋಗಿ ಬರ್ತೇನೆ. ಅಣ್ಣ ಪಾಪ ಮುಂಜಾನೆ ಹೋಗ್ಯಾನ, ಹೋಗಿ ಬರ್ತೇನೆ. ಒಂದು ಚಾ ಮಾಡ್ಕೊಡು ಪಟ್ನ.
ಅಕ್ಕ ಇಟ್ಟಾಳ್ರಿ ಚಾಕ, ಹೋಗ್ರಿ ಅರ್ಬಿ ಅದು ಬದ್ಲಿಸ್ಕೊಂಬರ್ರಿ, ಕಾಲ್ ಮಗಸ್ ನೀರು ಹಾಕೊಂಬರ್ರಿ. ಅಕ್ಕ ಚಾ ಮಾಡ್ಯಾಳ, ಸೋಸ್ತಾ ತೊಂಬರ್ತೇನ್ರಿ.
ಹಾಂ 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 ಆತು.
ಸೀರೆ ಚಂದಾಗಿತ್ತಲ್ಲೇವ, ಆಮೇಲೆ ಕಳೀತಿದ್ದಿಲ್ಲ ಅಂತ ಚಂದಾಗಿತ್ತು.
ಅವ್ವ ಅಕ್ಕ ಯಾವಾಗ ಹಳೆ ಸೀರೆ ಉಟ್ಟೆ ಸಂಗಾಗಿತ್ವ ಯವ್ವ. ಬ್ಯಾ ನನಗೆ ಮನೆಗೆ ಯಾವಾಗ ಹೋದೇನೆ ಹಳೆ ಸೀರೆ ಉಟ್ಟೆ ಅನ್ಸ್ಬಿಟ್ಟಿತ್ತು ಅಯ್ಯೋ ಯವ್ವ. ಮೈಗೆ ಹೊಸ ಸೀರೆ ಕಚ ಕಚ ಚುಸ್ತಾವ ಯವ್ವ ಅಕ್ಕ.
ಹೌದು ಬಿಡೇವ, ಯಾವಾಗ ಕಳೆದು ಹೋಗ್ದೇವ ಅನ್ಸತಿ. ಆರಾಮ್ ನೋಡಿವ, ಪತ್ಲ ಪತ್ಲದಂತ ಸುಖ ಯಾವ್ದಲ್ಲ ಹೆಣ್ಮಕ್ಳಿಗೆ. ರೇಷ್ಮೆ ಸೀರೆ ಒಂದು ಅರ್ಧ ತಾಸು ತಾಸು ಅಷ್ಟ ನೋಡು ಇವ ಆರಾಮ, ಹೌದಿಲ್ಲ?
ಹ್ಞೂ ಅಕ್ಕ, ಆರಾಮದಿರಿ ಅಕ್ಕ ನೀವು?
ಹ್ಞೂ ಮನೇಲಿ ಆರಾಮದೇವ್ ನೋಡು. ಜೀವ ಜಗ್ನ ಸಾಕತ್ತಿತ್ವ ಯವ ನಿಂದು, ದಿನ ಹಂಗ ನೆನ್ಸೋದ ನೆನ್ಸೋದಾಗಿತ್ತು ನೋಡು.
ಹ್ಞೂ ಅಕ್ಕ, ನಾನು ಅಲ್ಲಿ ತವ್ರ ಮನೆಗೆ ಹೋಗೇನಂದ್ರು ವ್ಯಸನೆಲ್ಲ ನಿನ್ನ ಕಡೆನೇ ಆಗಿತ್ತು. ಅಕ್ಕಗೆ ಎಲ್ಲಿ ಕೆಲಸ ಬೇಕಿಗೆ ಭಾಳ ಆತ ಏನ ಬಿಟ್ಟು ಬಂದೆ, ಬಾ ದಿನ ಆತ ಬಾ ದಿನ ಆತ ಅನಿಸ್ತವ ಅಕ್ಕ.
ಏನಾತ್ ಬಿಡೇವ, ಒಮ್ಮೊಮ್ಮೆ ಮತ್ತೆ ಅನಾನುಕೂಲ ಆಗುದಾ. ಚಾ ಸೋಸ್ತೇನಿ, ಅನ್ನಾರಿಗೆ ಅತ್ತಿಯರಿಗೆ ಕೊಟ್ಟು ಬಾ.
ಹ್ಞೂ ಅಕ್ಕ.
ಇಲ್ಲ ತಗೋರ್ವ, ಅತ್ತಿಯರಿಗೆ ಒಂದು ಅನ್ನಾರಿಗೆ ಒಂದು ಕೊಟ್ಟು ಬಾ.
ಹ್ಞೂ ಅಕ್ಕ. ಯವ್ವ
ಬಂದ್ ನೋಡ್ ಲಕ್ಷ್ಮಿ, ಬಾ ಇಲ್ಲೇ ಲಕ್ಷ್ಮಿ, ಚಿಗವ್ರು ಬಂದಾರ ನೋಡು.
ಐ ಚಿಗವರೆ, ಚಿಗವ ಆರಾಮದ್ಯಾ? ಆರಾಮದೇವ ಲಕ್ಷ್ಮಿ, ಆರಾಮದ್ಯಾ? ಹ್ಞೂ ಚಿಗವ ಆರಾಮದೇವ ನೋಡ. ರಮ್ಯಾ ಅಕ್ಕ ಆರಾಮದಾಳ? ಆರಾಮದಾಳವ. ನೀನ್ ಕೇಳಕ್ಕೆ ಇಲ್ಲಕ್ಕಿ, ಹೋಗುನ್ ಬಾವ ಅಂತಂದ್ರೆ ಒಟ್ಟ ಬರ್ಲಿಲ್ಲ ನೀನ, ಜಕ್ಕೆ ಇಲ್ಲ ರಮ್ಯಾ ನಿನ್ನ. ಹೌದನ ಚಿಗವ?
ಅವನಿಲ್ಲ ತಗೋ ಲಕ್ಷ್ಮಿ, ಮತ್ತೆ ಹೊಳ ಮಳ ಬಿಸಿ ಮಾಡೋದಕ್ಕಿತ್ತು ನೋಡು. ಬೇಷಾತು ಬಂದು ಕುಡಿ ಆರ್ತದ ಚಾ.
ಅಕ್ಕ ಚಾ ಕುಡೋದು ಬುತ್ತಿ ಹುಚ್ಚದನ?
ಏ ಬೇಡ, ಅತ್ತಿಯರ್ನ ಕರಿ, ಅವ್ರ ಬ ಇದನ್ನ ಎಲ್ಲ ಬುತ್ತಿ ಉಚ್ಚಿ ಕೊಡ್ತಾರ. ಯಾರ್ಯಾರ ಮನೆಗೆ ಕೊಡೋದು ಅವ್ರನ್ನ ಕೇವನ ತಡಿವ, ಅವರ ಬಂದು ಬಿಚ್ಚಲಿ ಬುತ್ತಿನ.
ಹಂಗಾಕ ಆತ ಅಕ್ಕ ಹಂಗಾರ ಚಾ ಕುಡೋದು ಒದರ್ಲ್ಯಾಕ ಹಂಗಾರ ಅತ್ತಿಯಾರನ?
ಹ್ಞೂ ಕರಿ, ಅತ್ತಿಯಾರನ್ನ ಕರಿ, ಚಾ ಕೊಡೋದು ಅವರ ಬಂದು ಬುತ್ತಿ ಚೀಲ ಉಚ್ಚಲ್ರಕ, ಹೌದಿಲ್ಲ?
ಹ್ಞೂ ಕಷ್ಟ ಮಾಡೋಣಂತ ಅಕ್ಕ.
ನೀಲ ಅತ್ತಿಯಾರನ್ನ ಕರಿ, ಚಾ ಕುಡೋದಾಗಿರ್ಬೇಕು ನೋಡು. ಬುತ್ತಿ ಉಚ್ಚ ಬರ್ರಿ ಅಂತ ಕರೆದ್ ಬಾ, ಯಾರ್ಯಾರ ಮನೆಗೆ ಕೊಡೋದು ಕೇಳಿ ಕೊಟ್ಟು ಬರಕ್ಕೆ ಬರ್ತೈತೆ, ಹೌದಿಲ್ಲ?
ಹ್ಞೂ ಅಕ್ಕ ಕರಿತೇನಕ್ಕ. ಅತ್ತಿಯಾರ ಆ ಬುತ್ತಿ ಹುಚ್ಚ ಬರ್ರಿ. ಹ್ಞೂ ಇವ ಹುಚ್ಚ್ರ ನೀವ?
ಅಯ್ಯ ಇಲ್ಲೇ ಬರ್ರಿ ಅತ್ತಿಯಾರ, ಯಾರ್ಯಾರ ಮನೆಗೆ ಕೊಡೋದೇನು ಹೇಳು, ಇಲ್ಲೇ ಕುಂತ ಹೇಳಿರಂತ ಬರ್ರಿ.
ಹ್ಞೂ ಬಂದ್ ತಡಿವ. ಯವ್ವ ಕಾಲು ಕೆಳಗೆ ಕುಂತ್ರೆ ಹೇಳಾಕ ಬರುದಿಲ್ಲ.
ಬಂದ್ರನ?
ಹ್ಞೂ ಅಕ್ಕ ಬರಹತ್ತಾರ. ಏ ಹುಚ್ಚ್ರೆ ಯವ್ವ, ಬುತ್ತಿ ಯಾರು ಹುಚ್ಚಾಕ ಏನೈತಿ?
ಏ ಯಾರ್ಯಾರ ಮನೆಗೆ ಕೊಡೋದು ಎಷ್ಟೆಷ್ಟು ಹತ್ತದ ಹೇಳಿ ಬರ್ರಿ ಅತ್ತಿಯಾರ. ಕುಂದರ್ರಿ.
ನೀಲ ಬುತ್ತಿ ಚೀಲ ತಂಬ ಆಯ್ತಾಗ. ಹ್ಞೂ ರೀ ಅತ್ತೆ. ಎಲ್ಲ ಪಲ್ಯನೂ ಒಂದೊಂದು ಸಣ್ಣ ಸಣ್ಣ ಡಬರಿಗೆ ತೆಗೆದು ಬಿಡವ ನೀಲ ತಂಬ ಇಲ್ಲೆಲ್ಲ ತೆಗೆದು ಬಿಡೋಣ ಅಂತ. ಹ್ಞೂ ರೀ. ಇದನ್ನ ತಗೋ ಚೀಲ, ಪಲ್ಯದೆಲ್ಲ ಕೆಳಗಿಡಿವಿ, ಚೀಲ ತೆಗೆದು ಬಿಡವ ಇದನ್ನ ತಗ. ಹ್ಞೂ ರೀ ಅತ್ತೆ.
ಅವ್ವ ಎಷ್ಟ ಗುಂಡ ಕೊಟ್ಟು ಕಷಾರ ಅವಾರ ಬುತ್ತಿ ಪಾಪ ಹೈರಾಣ ಆತನವ ಯವ್ವ ಅವ್ರಿಗೆ.
ಇಲ್ಲ ಅಕ್ಕ, ಇಲ್ಲೇ ಒಂದು ಓಣ್ಯಾಗದ ಕೊಡ್ತೀರಿ, ಈಟ ಏನು ಒಯ್ತಿರುವ ಒಯ್ ಭಾಳ ಆಟ ಅಂತಂದು ಮತ್ತೆ ಅಲ್ಲಿ ಕೊಟ್ಬೇಕ. ನಾ ಕೊಡ ಅಂತ ನಾ ಕೊಡಕ್ಕೆ ಹೋಗಿದ್ನಕ್ಕ ಒಂದು ಎರಡು ಮನಿಗೆ ಕೊಟ್ಟೆ, ಇನ್ನೊಂದು ಎರಡು ಮನಿಗೆ ನಾ ಕೊಟ್ಟು ಬರ್ತೇನೆ ಬಿಡುವ, ಹೊತ್ತಾಕತ್ ನೀ ತಯಾರಾಗಂತ ಹೇಳಿ ಅಂದ್ಲಾಕ ಅವ್ವ. ನೋಡಕ್ಕ ಹೆಂಗೆ ಹೆಂಗಾಗೈತಿ ಪಲ್ಯ.
ಏ ಅವ್ವಾರ ಎಂತ ಚಲೋ ಪಲ್ಯ ಮಾಡ್ತಾರ ಪಾಪ.
ಜಾಗ ಕೊಟ್ಕಶಾರವ ಅವ್ವಾರ ಬುತ್ತಿ ಪಲ್ಯ ಎಷ್ಟಾಕೊಂಡ ಕೊಟ್ಕಶಾರ ನೋಡು. ಬಾಣ, ಬದ್ನಿಕಾಯಿ ಪಲ್ಯ, ಮಡಿಗೆ ಕಾಳು ಹಿಟ್ಟಿನ ಪಲ್ಯ, ಚಪಾತಿ, ರವಾದ ಉಂಡಿ, ಬೇಸನ್ ಉಂಡಿ ಮಾಡ್ಬೇಕಂದ್ರಿ ಅತ್ಯಾರ ಟೈಮ ಇದ್ದಿದ್ದಿಲ್ಲ. ಹಾಗಾಗಿ ರವಾದ ಉಂಡಿನ ತುಪ್ಪದ ಐತವ ಜಾಸ್ತಿ ಒಟ್ಟು ನುಚ್ಚಿಗೆ ತುಪ್ಪ ಇದನ್ನ ರವಾಕ ತುಪ್ಪ ಹಾಕಿ ಹುರಿ ಅಂತಂದ್ಲ ರೀ ಅತ್ಯಾರ ಅವ್ವ. ಮತ್ತು ನಾನು ಹುರಿದು ಕೊಟ್ಟನೆ, ಆಕಿನ ಮತ್ತೆ ಹೊಳ್ಳಿ ಇದು ಮಾಡಿದ್ಲಿ ರಾಣ ಅದೆಲ್ಲ ಮಾಡಿ ತಯಾರು ಮಾಡಿ ಕೊಟ್ಲ. ಆಮೇಲೆ ಹಿಂದಗಡೆ ಕಟ್ಟಿದ್ವಿ ರೀ ಅತ್ಯಾರ.
ಏ ರವಾ ಉಂಡೆ ಅವ್ವಾರ್ಗನ ಚಲೋ ಮಾಡ್ತಾರಳ ನೀಲ.
ಇಲ್ಲಕ್ಕ ಟೈಮ ಇದ್ದಿದ್ದಿಲ್ಲ, ಇವ್ರು ಇನ್ನು ಎರಡು ದಿನ ಬಿಟ್ಟು ಬರ್ತೇನೆ ಅಂದಿದ್ರಲ್ಲ, ಹಂಗಾರ ಇವತ್ತು ಹೋಗಿ ಇದನ್ನ ಹಿಟ್ಟು ಅದು ಹಾಕಿಸ್ಕೊಂಬಂದು ಹುರಿದು ಕಟ್ಟಿದ ಬಿಡಂತ ನಾವು ಮಾಡಿದ್ವಿ. ಇವ್ರು ಏಕಾಏಕಿ ಮತ್ತೆ ರಾತ್ರಿ ಇಲ್ಲ ನಾನು ನಾಳೆ ಬರಾಕತ್ತೀನಿ ಮತ್ತೆ ಯಾರ ಬಿಡಂದ್ರ ಅಕ್ಕ. ಮತ್ತೆ ಬೆಳತಾನ ಕಣ್ಣಂದ್ರ ತನ ಆತು ಅಕ್ಕ, ಇದು ಕಟ್ಟುದ ಅದು ಇದು ಲೇಟ್ ಆಗ್ಬಿಡುತ್ತೆ ನೋಡಕ್ಕ. ಹಂಗ ಆಕತ್ ಬಿಡ ಯವ್ವ, ಅದು ಬುತ್ತಿ ಪಲ್ಯ ಕಟ್ಟುದು ಹಂಗ ಅಲ್ಲದ ತ್ರಾಸ ಆಕತೆ. ಹಂಗ ಒಣ ದೊಟ್ಟೆ ಏನಾರ ಚುಮ್ಗೆ ಮರಿ ತನ್ಬೇಕಿತ್ತು, ಅದಕ್ಕೆ ಏನಾಕಿತ್ತು ಉಂಡಿ ಅದನ್ನ ಮತ್ತು ಬುತ್ತಿ ಪಲ್ಯ ಸುಳ್ಳ ಹೈರಾಣ ಹಾಕೊಂಬಂದಿ. ಏ ರೀ ಅತ್ಯಾರ, ಮತ್ತೆ ಇಲ್ಲಿ ತಾನು ಕಟ್ ಕಳ್ಸಿರಿ ಬ್ಯಾಡ ಅಂದ್ರು ಮತ್ತೆ ಅಲ್ಲಿದ್ದ ಹೆಂಗೆ ಬರೋದ್ರಿ ಅತ್ಯಾರ, ಕೈ ಬೀಸ್ಕೊಂತ ಚಲೋ ಅನ್ಸಂಗಿಲ್ಲ ಅಲ್ರಿ. ಅದಕ್ಕೆ ಏನಾಕತ್ ಬಿಡಯವ, ನಿಮ್ಗೆ ಯಾರು ತಂದಿಲ್ಲ ಅನ್ನಾರ ದರ ದರ ಸರ ನೀನು ತರ್ತಿ, ಕಮಲಾನ ತರ್ತಾಳ, ಅದಕ್ಕೆ ನಾ ತರೋದಿಲ್ಲನ ಎಲ್ಲ ತರ್ತೀರಿ ಹೋದಾಗ ಒಮ್ಮೆ. ಹಾಂ ಏನ್ರ ಮತ್ತೆ ಅನಾನುಕೂಲ ಇದ್ದ ಬರೋದು ಪಾಪ ಅವರು ಹೊಲ ಕೈ ಬಿತ್ತದ ಅದೇ ಸುಗ್ ಚಲೋ ಆಗಿರ್ತೈತಿ. ಏನಾತ್ ಬಿಡ್ರಿ ಅತ್ಯಾರ, ಮತ್ತೆ ಅವರು ಹಾಳಾಳ ಮಾಡ್ಕೊಂತಾರಲ್ರಿ, ಮತ್ತೆ ಬುತ್ತಿ ಒಯ್ಲಿಲ್ಲ ಬುತ್ತಿ ಒಯ್ಲಿಲ್ಲ ಅಂತ ಹೇಳಿ. ಹಾಗಾಗಿ ಮತ್ತೆ ಎಲ್ಲ ಈಗೇನು ಇದ್ದರಾಗ ಸಿಗ್ತಾವಲ್ಲಕ್ಕ, ಕಾಯಿಪಲ್ಯ ಏನು ಚಿಂತಿಲ್ಲಕ್ಕ. ಮತ್ತು ಮನೆ ಅಂತ ಬದ್ನಿಕಾಯಿ ಬಂದಿದ್ವಾಕ ತಗೊಂಡು ಮತ್ತು ಬಸ್ ಸ್ಟ್ಯಾಂಡ್ ಕಡೆ ಇದನ್ನ ಹಚ್ಚಿರ್ತಾರಕ್ಕ ಮೆಣ್ಸಿಕಾಯಿ ಅದು ಮಾರಾಕ. ಮತ್ತು ಅಪ್ಪಾರದು ತೊಂಬಂದ್ರಕ್ಕ ಮತ್ತೆಲ್ಲ ಹಿಂದಿನ ದಿನ ಸ್ವಲ್ಪ ಅರ್ಧ ಸಜ್ಜು ಮಾಡ್ಕೊಂಡಿದ್ವಿ ಅಕ್ಕ, ಖಾರ ರುಬ್ಬುದು ಮತ್ತೆಲ್ಲ ಇದು ಮಾಡ್ಕೊಂಡು ತಯಾರು ಮಾಡ್ಕೊಂಡು ನೋಡಕ್ಕ.
ನೀವು ಹಂಗ ಆಕತ್ತೆ ಯವ್ವ, ಅದು ಕಟ್ಟೋದು ಬಿಚ್ಚೋದು ಇದ್ದಾಗ ಜಗ್ಗ ಹೈರಾಣ. ಯಾರ್ಯಾರು ಕೊಟ್ಟು ಬರ್ಬೇಕ್ರಿ ಅತ್ಯಾರ?
ನೀಲ ಇದನ್ನ ಬಿದ್ರನ್ ಬುಟ್ಟಿ ತೊಂಬರ್ ಬರ್ವ, ಅದ್ರಾಗ ಇಟ್ಕೊಂಡು ಹೋಗಿ ನಿನ್ ಕೇಳಕ್ಕೆ ಹೇಳ್ತಾರ ಅವ್ರು, ನೀನ ಹೋಗಿ ಕೊಟ್ಟು ಮಾತಾಡ್ಸಿ ಬಂದ್ಬಿಡು, ಹಿಂಗೆ ಊರಿಗೆ ಹೋಗಿದ್ನ್ಯಾ ಬುತ್ತಿ ತಂದನಂತೆ ಕೊಟ್ಟು ಬಂದ್ಬಿಡು. ಮತ್ತೆ ಆಕಿ ಪಾಪ ಹಿಂಡುದ ಇರ್ತೈತಿ ಕಮಲನ್ ಮತ್ತೆ ಹೊತ್ತಕತಿ, ನೀನ ಕೊಟ್ಟು ಬಂದ್ಬಿಡು, ಬುದ್ರಿನ ಬುಟ್ಟಿ ತರ್ಬಾ. ತೀರ ಇದನ್ರಿ? ಹ್ಞೂ ಅದ ಕಮಲವ ಹಚ್ಕೊಡು ಪಲ್ಯ ಅದನ್ನ, ಉಂಡಿ ಇಡು, ಒಂದೊಂದು ಉಂಡಿ ಇಡು ಇಟ್ಟು ಅಕ್ಕ ಸಕ್ಕರೆ ರೊಟ್ಟಿನೂ ಕೊಟ್ಟು ಕಷಾಳ ಅಕ್ಕ ಅವ್ವ.
ಹೌದನೋ, ಈಗ ಏಸ್ ಬೇಕಾಸ ಕೊಡು ಪುರ್ತಕ್ಕೆ ಎಷ್ಟು ಮನೆ ಕೊಡ್ಬೇಕ್ರಿ ಅತ್ಯಾರ?
ಇಲ್ಲೇ ಗಿರ್ಜವ ಪಾರ್ವತಿ ರೇಣವ್ವ ಕಲ್ಲವ್ವ ಇವ್ರ ಮುದ್ಕಮ್ಮರ ಮನೆಗೆ ಒಂದು ಕೊಟ್ಟು ಬಾವ ನೀಲ, ಪಾಪ ಅದು ಬುತ್ತಿ ಪಲ್ಯಕ್ಕೆ ಜೀವ ಐತಿ, ಒಂದು ಐದಾರು ಮನೆಗೆ ಕೊಟ್ಬಿಡ್ರಿ.
ನೀಲ ಆರ ಒಂದು ಆರು ರೊಟ್ಟಿ ಎಷ್ಟು ತೊಂಬ ಸಾಕು ನೋಡ್ರಿ ಅತ್ತೆ. ಇಷ್ಟು ಪಲ್ಯ ಮತ್ತು ಬಾನ ಉಂಡಿ ಮತ್ತು ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಮೂಲಂಗಿ ಕೊಟ್ಕಳ್ಸ್ಯಾರ ನೋಡ್ರಿ ಅವರ, ಅದನ್ನೇ ಹೆಚ್ಚಿಟ್ಟೇನಿ. ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ಬಡದ ಹಿಟ್ಟಿನ ಪಲ್ಯ, ಒಂದು ರೊಟ್ಟಿ, ಆ ಚಪಾತಿ ಪದ್ರಿನೂ ಹಾಕೇನ್ರಿ ಅತ್ತೆ, ಇರ್ಲಿಲ್ರಿ?
ಹ್ಞೂ ಸಾಕಾಳ.
ಇಲ್ಲ, ಅಲ್ಲೇ ಮುದ್ಕಮ್ಮರ ಮನೆಗೆ, ಪಾರ್ವತಿಯರ ಮನೆ ಅಲ್ಲೇ ಹಾಕವ, ಅಲ್ಲೇ ಅಷ್ಟು ಕೊಟ್ಟು ಬಾ ಈಗ. ಆ, ಇಲ್ಲೇ ಹಚ್ಚಿ ಕೊಡ್ತೇನೆ. ಗಿರ್ಜಾ ಅವ್ರ ಮನೆ ಏನು ಇಲ್ಲೇ ನಮ್ಮ ಮನೆ ಅಂತ ಇದಾವ, ಕೊಟ್ಟು ಬರ್ರಿ ಅಂತ. ಮತ್ತೆ ಅಷ್ಟು ಒಲವು ಹಾಕೊಂಡು ನಿನ್ಗೆ ಒಯ್ಯಾಕ ಅವ್ರ ಮನೆಗೆ ಎರಡು ಕೊಟ್ಟು ಬಾ, ದೂರಕ್ಕವು, ಕಾಲ ಚಪ್ಪಲ್ ಹಾಕೊಂಡು ಹೋಗು, ಛತ್ರಿ ತೊಗೊಂಡು ಹೋಗ್ಯಾವ, ಮಳೆ ಗೊತ್ತಿಂದಲ್ಲ.
ಹ್ಞೂ ಅಕ್ಕ, ಈಗ ಅಲ್ಲಿ ಪಾರ್ವತಿ ಅಕ್ಕರ ಮನೆಗೆ ಮುದುಕಮ್ಮರ ಮನೆಗೆ ಕೊಟ್ಟು ಬರ್ಲಾಕ, ಇಲ್ಲೇ ಗಿರ್ಜಕ್ಕರ್ಗೆ ರೇಣಾಕ ಕಲ್ಲಕ್ಕರ ಮನೆ ಒಂದೇ ಕಡೆ ಹಾಕವ, ಇಲ್ಲೇ ಕೊಟ್ಟು ಬಂದ್ರ ಆತಕ್ಕ, ಹೌದಿಲ್ಲಕ್ಕ?
ಹ್ಞೂ, ಅಷ್ಟು ಮಾಡೋಣಂತ ಕೊಟ್ಟು ಬಾ. ಬೆಟ್ಟಾಗ ಅವರು ಪಾಪ ಮನೇಲಿದ್ದ ಆತ, ನೀಲ ಬಂದಿಲ್ಲ ಅಂತ ಕೇಳಾಕತ್ತ. ಮತ್ತು ಅದ್ರ ಸಂಬಂಧ ಮತ್ತು ಬೆಟ್ಟಕ್ಕೆ ಹಿಂಗೆ ಊರಿಂದ ಬುತ್ತಿ ತಂದೇನ್ರಿ, ಅವರ ಬುತ್ತಿ ಕೊಟ್ಟು ಕಳ್ಸ್ಯಾರ ಅಂತ ಹೇಳಿ ಕೊಟ್ಟು ಬೆಟ್ಟ ಬಾರ್ವಾ. ಲಕ್ಷ್ಮೀನ್ ಕರ್ಕೊಂಡು ಹೋಗುವ, ಜೋಡಿಗೆ ಒಬ್ಬೇಕೆ ಹೋಗ್ಬೇಡ.
ಹ್ಞೂ ಅಕ್ಕ, ಒಬ್ಬೇಕೆ ಅಲ್ವಾ ಅಕ್ಕ, ನಾನು ಲಕ್ಷ್ಮಿ ಕರ್ಕೊಂಡು ಹೋಗ್ತೀನಿ ಅಕ್ಕ, ಕೊಟ್ಟಕ್ಕೆ ಬರ್ತೇನೆ ಅಂತ ಅಕ್ಕ ನಾನು.
ಹ್ಞೂ ಆತ, ಕೊಟ್ಟು ಬಾ.